ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಿರಣ್ ಕುಮಾರ್ ಅಂತ. I C L ಕಂಪ್ನಿಯಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಬೆಂಗಳೂರು ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಮುನ್ರಾಜು ಅನ್ನೋರ ಒಂದು ತೋಟದಲ್ಲಿದ್ದೀನಿ. ಇವರು ಸೇವಂತಿಗೆ ಬೆಳೆದಿದ್ದಾರೆ. ಸೇವಂತಿಗೆಯಲ್ಲಿ ಚಾಕ್ಲೇಟ್ ಅನ್ನೋದೊಂದು ವೆರೈಟಿ ಬೆಳೆದಿದ್ದಾರೆ. ಇವರು ಏನು ಬೆಳೆದಿದ್ದಾರಲ್ಲ, ಇದು ನಮ್ಮ ಕಂಪ್ನಿಯ ಒಂದು ಎಕ್ಸಿಕ್ಯೂಟಿವ್ ಆಂಜನೇಯ ಅಂತೇಳಿ ಅವರು ಬಂದು ಕಂಪ್ಲೀಟಾಗಿ ಇವರಿಗೆ ಎಲ್ಲ ಪ್ರಾಡಕ್ಟು ಇದು ಕೊಡಿಸಿ ಯೂಸ್ ಮಾಡಿಸಿದ್ದಾರೆ. ನಮ್ದು I C L ಏನಿದೆಯೋ ಎಲ್ಲ ಸ್ಪೆಷಾಲಿಟಿ ಗ್ರೇಡ್ಸ್, ಅಂದರೆ ಯೂನಿಕ್ ಗ್ರೇಡ್ಸ್ ಅಂತಾರೆ, ಎಲ್ಲಾನು ಬಳಸಿದ್ದಾರೆ ಇವ್ರ ತೋಟಕ್ಕೆ. ಒಂದು ಅರ್ಧ ಎಕರೆ ಇದೆ ಇದು, ನೀವು ನೋಡ್ಬೋದು. ಸ್ಟಾರ್ಟಿಂಗಲ್ಲಿ ಏನು ಮಾಡಿದ್ದಾರೆ, ಫಸ್ಟು ನಾಟಿ ಮಾಡಿದ್ಮೇಲೆ seven fifty seven plus two zinc ಅಂತ ಇದೆ. ಅದನ್ನು N P K seven fifty seven plus two zinc ಅನ್ನೋದು ಒಂದು ಗ್ರೇಡು. ಸ್ಟಾರ್ಟಿಂಗಲ್ಲಿ ಡ್ರಿಪ್ಪಿಗೆ ಐದು ಕೆ ಜಿ ಬ್ಯಾಗ್ ತಂದು ಎರಡೂವರೆ ಎರಡೂವರೆ ಕೆ ಜಿ ಥರ ಎರಡು ಸರಿ ಬಿಡಿಸಿದ್ದಾರೆ. ಅದಾದ ಮೇಲೆ ನಿಮಗೆ twelve six twenty two plus twelve calcium oxide ಅಂತ ಆ ಗ್ರೇಡ್ನ ಅದು ಸೇಮ್ ಐದು ಕೆ ಜಿ ಪ್ಯಾಕೆಟ್ ತಂದು ಎರಡೂವರೆ ಎರಡೂವರೆ ಕೆ ಜಿ ಎರಡು ಸರಿ ಎರಡು ಸರಿ ಈ ಡ್ರಿಪ್ಪಲ್ಲಿ ಕೊಟ್ಟಿದ್ದಾರೆ ಇದನ್ನ. ಅದಾದ ಮೇಲೆ ನಿಮ್ಮದು ಪೆಕಾಸಿಡ್ ಅಂತ ನಮ್ಮದು ಝೀರೋ ಫಿಫ್ಟಿ ಏಯ್ಟ್ ಏಯ್ಟೀನ್ ಅಂತ ಬರುತ್ತೆ ಪೆಕಾಸಿಡ್ ಅಂತ. ಅದನ್ನು ಸೇಮ್ ಹತ್ತು ಕೆ ಜಿ ತರಿಸಿದ್ದಾರೆ. ಹತ್ತು ಕೆ ಜಿ ತಂದು ನಾಲ್ಕು ಸರಿ ಬಿಡಿಸಿದ್ದಾರೆ ಅದನ್ನು. ಅದು ಬಿಡಿಸಿದ ಮೇಲೆ ಒಂದು ಒಂದು ವಾರ ಗ್ಯಾಪ್ ಬಿಟ್ಟು ಅಕ್ವಾಮೆರನ್ ಅಂತ ಬರುತ್ತೆ ನಮ್ಮದು ಸಿವಿಡ್ ಅಕ್ವಾಮೆರನ್ ಅನ್ನೋದನ್ನ ಡ್ರಿಪ್ಪಲ್ಲಿ ಕೊಟ್ಟಿದ್ದಾರೆ. ಡ್ರಿಪ್ಪಲ್ಲಿ ಅಂದರೆ ಅರ್ಧ ಅರ್ಧ ಲೀಟ್ರು ಎರಡು ಸರಿ ಡ್ರಿಪ್ಪಲ್ಲಿ ಕೊಟ್ಟು ಅದು ಇದಾದಮೇಲೆ ಆಮೇಲೆ ಒಂದು ವಾರ ಆದಮೇಲೆ zero forty two forty two ಅಂತ ಬರುತ್ತೆ ನಮ್ಮದು ಹೈ ಪೀಕ್. ಹೈ ಪೀಕ್ ಅನ್ನೋ ಒಂದು ಬ್ರ್ಯಾಂಡಲ್ಲಿ ಝೀರೋ ಫಾರ್ಟಿ ಟು ಫಾರ್ಟಿ ಅದೇನು ಕೆಲಸ ಮಾಡುತ್ತೆ ಅಂದರೆ flower flower opening, flower quality ಮತ್ತು ಸೈಜು, ಬಡ್ ಇನಿಷಿಯೇಷನ್ಗೆ ಹೆಲ್ಪ್ ಮಾಡೋದು zero forty two forty two ಅನ್ನೋದು ಒಂದು ಗ್ರೇಡ್ ಇದೆ. ಅದರ ಹೈ ಪೀಕ್ ಅನ್ನೋ ಬ್ರ್ಯಾಂಡಲ್ಲಿ ಬರುತ್ತೆ I C L ಕಂಪ್ನಿದು. ಅದನ್ನ ಬಿಟ್ಟು ಲಾಸ್ಟ್ಗೆ ಏನು ಮಾಡಿದ್ರೆ eight zero forty seven potassium plus Fertiflow potassium plus ಅಂತ ಬರ್ತಾ ಇದೆ. Eight zero forty seven plus seven sulphur ಇರುತ್ತೆ ಅದರಲ್ಲಿ. ಇನ್ನು ಇಷ್ಟು ಗ್ರೇಡ್ಗಳು ಎಲ್ಲಾನು I C L ಕಂಪ್ನಿದೆ ಯೂಸ್ ಮಾಡಿ ಈಗ ಅವರು ಕಟಿಂಗ್ ಸ್ಟೇಜಲ್ಲಿ ಇದೆ. ಆಲ್ಮೋಸ್ಟ್ ಒಂದು ಎರಡು ಮೂರು ಸರಿ ಕಟ್ ಮಾಡಿದ್ದಾರೆ. ಇನ್ನೇನು ಎರಡು ಮುಕ್ಕಾಲು ತಿಂಗಳು ಮೂರು ತಿಂಗಳು ಸ್ಟೇಜ್ ಕ್ರಾಪ್ ಇದು. ಇದನ್ನು ನೀವೇ ನೋಡ್ಬೋದು ಯಾವ ಥರ ಫ್ಲವರ್ ಓಪನ್ ಆಗಿದೆ ಮತ್ತು ಕ್ವಾಲಿಟಿ ಹೆಂಗಿದೆ, ಸೈಜು ಒಂಥರ one of the best field ಅಂತ ಹೇಳ್ಬೋದು. ಇದನ್ನು ನೀವೇ ನೋಡ್ಬೋದು ಎಲ್ಲ ಹೆಂಗೆ ಪ್ಲಾಂಟ್ ಹೆಲ್ತಿ ಆಗಿದೆ ಮತ್ತು ಒಳ್ಳೆ ಈ ಕ್ರಾಪ್ ಪ್ರೊಡಕ್ಷನ್ ಮೆಜರ್ಸ್ ಎಲ್ಲ ಒಳ್ಳೆ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಎಲ್ಲಾನು ಈ ಬೆಳೆಯಲ್ಲಿ ಯೂಸ್ ಮಾಡಿರೋದು ಒಂದೂ ಬೇರೆ ಕಂಪ್ನಿ ಗೊಬ್ಬರ ಯಾವುದು ಯೂಸ್ ಮಾಡಿಲ್ಲ, ಎಲ್ಲ I C L company ಗೊಬ್ಬರಗಳೇ use ಮಾಡಿ. ಇದೆಲ್ಲ ನೋಡ್ಬೋದು, ಅಲ್ಲಿಂದ ನೋಡ್ರಿ ಪ್ರತಿಯೊಂದೂ ಹೆಂಗೆ ಕ್ವಾಲಿಟಿ ಬಂದಿದೆ, ಶೈನಿಂಗ್ ಹೆಂಗೆ ಬಂದಿದೆ, ಒಳ್ಳೆ ಮಾರ್ಕೆಟಲ್ಲಿ ಟಾಪ್ ರೇಟ್ಗೆ ಹೋಗುವಂಥ ಕ್ವಾಲಿಟಿ ಹೂವುಗಳು ಬೆಳೆದಿದ್ದಾರೆ ಇವರು. ಇಲ್ಲಿ ಇದೇ ಥರ ಈ ವಿಡಿಯೋದಲ್ಲಿ ನಿಮಗೆ ಆ ಫಾರ್ಮರ್ ನಂಬರ್ ಮೆನ್ಷನ್ ಮಾಡ್ತೀವಿ, ನಮ್ಮ ಕಂಪ್ನಿ ಎಕ್ಸಿಕ್ಯೂಟಿವ್ ನಂಬರು ಮೆನ್ಷನ್ ಮಾಡಿರ್ತೀವಿ. ನೀವು ಏನಾದರೂ ಸಜೆಷನ್ಸು ಸಲಹೆಗಳೇನಾದರೂ ಬೇಕಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಫಾರ್ಮರ್ಗೆ ಒಂದ್ಸರಿ ಫೋನ್ ಮಾಡಿ ಕೇಳಿ ಯಾವ ಥರ ಏನು ಯೂಸ್ ಮಾಡಿದ್ದಾರೆ ಅಂತ, ಅವರು ನಿಮಗೆ ಗೈಡೆನ್ಸ್ ಕೊಡ್ತಾರೆ. ಧನ್ಯವಾದಗಳು.